ಸ್ನೇಹಿತರೆ, ಈಗ 10 ವರ್ಷಗಳ ನಮ್ಮ ಏನು ಈ ಮಾಹಿತಿ ಹಕ್ಕು ಕಾಯ್ದೆ ಜಾರಿ ಬಂದಾದ ಮೇಲೆ ನಾವೀಗ ತಕ್ಷಣಕ್ಕೆ ಏನಾದರೂ ಒಂದು ಮಾಹಿತಿ ಹಕ್ಕು ಕಾಯ್ದೆ ಅಡಿ ಅರ್ಜಿ ಹಾಕೋದಾದರೆ ಇಮ್ಮಿಡಿಯೇಟಾಗಿ ತೋಟಗಾರಿಕೆ ಇಲಾಖೆಗೆ ಹಾಕ್ಬೋದು. ಅಲ್ಲಿ ಈಗ ರೈತರು ಸಾವಿನ ಮನೆಯ ಕದ ತಟ್ಟುತ್ತಾ ಇದ್ದರೆ ನಮ್ಮ ಅಧಿಕಾರಿಗಳು ಈ ಕಂಪ್ನಿಯವರು ಮತ್ತು ಮಧ್ಯವರ್ತಿಗಳ ಜೊತೆ ಸೇರಿಕೊಂಡು ಸರ್ಕಾರಕ್ಕೆ ವಂಚನೆ ಮಾಡ್ತಾ ಇದ್ದಾರೆ, ಒಂದು ಕಡೆ ರೈತರಿಗೆ ವಂಚನೆ ಮಾಡ್ತಾ ಇದ್ದಾರೆ. ಕಳಪೆ ಇವು ಅಂದರೆ ರೈತರ ಹೆಸರನ್ನು ನಾವು ಅಲ್ಲಿ ಹೆಸರಿನಲ್ಲಿ ದಾಖಲೆಗಳ ದುರುಪಯೋಗವನ್ನು ಮಾಡಿಕೊಂಡಿರುವಂಥ ಘಟನೆಗಳು ನಡೀತಾ ಇವೆ. ಉದಾಹರಣೆಗೆ ಈಗ 2014-15ನೇ ಸಾಲಿನಲ್ಲಿ ಏನನ್ನು ನಾವು ದಾಖಲೆಗಳನ್ನ ಕೇಳ್ಬೋದು ಅನ್ನೋದಾದರೆ, ನಮ್ಮ 15% ಸಹಾಯಧನದ ಬಾಕಿ ಹಣ ಇವ ಬಿಡುಗಡೆ ಆಗುವಂಥ ಸಂದರ್ಭ ಇದೆ. ಇದಕ್ಕೂ ಮುನ್ನ ಇಲ್ಲಿ ಏನು ನಡೀತಾ ಇದೆ ಅಂದರೆ, ಈ ಥರ್ಡ್ ಪಾರ್ಟಿ ಒಂದು ಫೀಲ್ಡಿಗೆ ಬಂದುಬಿಟ್ಟು ಅದನ್ನು ತನಿಖೆ ಮಾಡ್ತಾರೆ. ಇದು ಸರಿಯಾಗಿದೆಯಾ ಇಲ್ವಾ, ಎಲ್ಲ ಕೆಲಸ ಸುಗಮ ನಡೆದಿದೆಯಾ ಅನ್ನುವಂಥದ್ದನ್ನು ಚೆಕಪ್ ಮಾಡೋದಕ್ಕೋಸ್ಕರ ಥರ್ಡ್ ಪಾರ್ಟಿ ಎನ್ಕ್ವೈರಿ ಮಾಡೋಕ್ಕೆ ಬರ್ತಾರೆ. ಈ ಪ್ರತಿಯೊಂದು ಇದಕ್ಕೆ ಜಿಲ್ಲಾ ಮಟ್ಟದಲ್ಲಿ ಉಪನಿರ್ದೇಶಕರು ಹೊಣೆಗಾರರಿರ್ತಾರೆ ಈ ವ್ಯವಹಾರಕ್ಕೆ. ರೈತರ ಫಲಾನುಭವಿವಾರು ಇನ್ವಾಯ್ಸ್ ದಾಖಲೆಗಳನ್ನು ಕೇಳಿ, ರೈತ ಫಲಾನುಭವಿವಾರು ಇನ್ವಾಯ್ಸ್ ದಾಖಲೆಗಳು ಮತ್ತು ಕಂಪನಿಗಳು ಅಥವಾ ಮಧ್ಯವರ್ತಿಗಳು ಖರೀದಿ ಮಾಡಿರುವಂತಹ ಖರೀದಿ ರಸೀದಿಗಳು, ಇವದನ್ನು ಕೇಳಿದರೆ ಮಾತ್ರ ನಮಗೆ ಇಲ್ಲಿ ಈ ತೋಟಗಾರಿಕೆ ಇಲಾಖೆಯಲ್ಲಿ ನಡೆದಿರುವಂಥ ಭಾರಿ ಅಕ್ರಮ ಹೊರಗೆ ಬರುವಂಥ ಸಾಧ್ಯತೆ ಇದೆ. ಇದನ್ನು ಈ ಡಿಪಾರ್ಟ್ಮೆಂಟಲ್ಲೇ ಇರುವಂಥವರು ನನಗೆ ಈ ಒಂದು ಸೂಕ್ಷ್ಮವಾದ ಮಾಹಿತಿಯನ್ನು ನನಗೆ ನೀಡಿದ್ದಾರೆ. ಅದರಲ್ಲಿ ಪ್ರಶ್ನೆ ಇಲ್ಲ, ಎಲ್ಲರೂ ಭ್ರಷ್ಟ ಅಧಿಕಾರಿಗಳೇ ಇರೋದಿಲ್ಲ, ಪ್ರಾಮಾಣಿಕರಿರ್ತಾರೆ. ಕೆಲವರನ್ನ ಹೆದರಿಸಿ ಬೆದರಿಸಿ ಅಧಿಕಾರಿಗಳು, ಈ ಮೇಲ್ಸ್ತರದ ಅಧಿಕಾರಿಗಳು ಕೆಳ ಸ್ತರದಲ್ಲಿರುವಂಥ ಅಧಿಕಾರಿಗಳನ್ನು ಹೆದರಿಸಿ ಬೆದರಿಸಿ ಇವತ್ತಿನ ದಿವಸ ಈ ಅವರ ಸಹಿಗಳನ್ನು ಮಾಡಿಸ್ಕೊಳ್ತಾ ಇದ್ದಾರೆ. ಸೊ ಆ ಮೂಲಕ ಏನಾಗ್ತಾ ಇದೆ ಅಂತಂದರೆ, ಭ್ರಷ್ಟಾಚಾರವನ್ನು ಅವು ಭ್ರಷ್ಟಾಚಾರದಲ್ಲಿ ಕೆಳ ಸ್ತರದ ಅಧಿಕಾರಿಗಳನ್ನು ಇವರು ಇನ್ವಾಲ್ವ್ ಮಾಡ್ಕೋತಾ ಇದ್ದಾರೆ. ಈ ಅವರ ಹಿರಿಯ ಅಧಿಕಾರಿಗಳ ಬಿಡೆಗೆ ಬಿದ್ದುಬಿಟ್ಟು ಈ ಕೆಳ ಸ್ತರದಲ್ಲಿರುವಂಥ ಅಧಿಕಾರಿಗಳು ನೋವನ್ನು ಅನುಭವಿಸ್ತಾ ಇದ್ದಾರೆ, ಕೆಲವರು ಸಂಕಟ ಪಡ್ತಾ ಇದ್ದಾರೆ. ನಾಳೆ ನಮ್ಮ ನೌಕರಿಗೆ ಏನಾಗುತ್ತೋ ಅನ್ನುವಂಥ ಭಯದಲ್ಲಿ ಆ ಕೆಲಸವನ್ನು ಮಾಡಿ ಅಥವಾ ದಿನವನ್ನು ದುಡಬೇಕಾದಂಥ ಒಂದು ದುಸ್ಥಿತಿಯಲ್ಲೂ ಕೂಡ ನಮ್ಮ ಎಷ್ಟೋ ಜನ ಪ್ರಾಮಾಣಿಕ ಅಧಿಕಾರಿಗಳಿದ್ದಾರೆ. ನಾವು ಅದನ್ನು ಗೌರವಿಸಬೇಕಾಗತ್ತೆ ಕೂಡ. ಇಂಥ ಸಂದರ್ಭದಲ್ಲಿ ನಾನು ನೀವು ಹೋರಾಟ ಮಾಡ್ಬೋದಾಗಿದ್ದರೆ ಇಮಿಡಿಯೇಟಾಗಿ ಮಾಹಿತಿ ಕೇಳಿ 15% ಈ ಸಹಾಯಧನದ ಅನುದಾನ ಬಿಡುಗಡೆ ಆಗೋದಕ್ಕಿಂತ ಮುಂಚಿತವಾಗಿಯೇ ನೀವು ಈ ದಾಖಲೆಗಳನ್ನ ಪೂರೈಸಿ ನೀವೇ ಅದನ್ನು ಕೊಡುವಂಥ ಪ್ರಾಧಿಕಾರ ಬೇರೆ ತಾಲೂಕಿಗೆ, ತಾಲೂಕು ಮಟ್ಟದ ಅಧಿಕಾರಿಗಳು ವರ್ಗಾವಣೆ ಮಾಡಬೇಡಿ ಅನ್ನುವಂಥದ್ದನ್ನು ಕೇಳಿದರೆ ಈ ತಕ್ಷಣಕ್ಕೆ ನಮಗೆ ನ್ಯಾಯ ಸಿಗುವಂಥ ಸಾಧ್ಯತೆಗಳಿದ್ದಾವೆ. ಜೊತೆಗೆ ನಾವು ರೈತರಿಗೆ ಆಗಿರುವಂಥ ಅನ್ಯಾಯವನ್ನು ಸರಿಪಡಿಸೋಕ್ಕೆ ಸಾಧ್ಯ ಇದೆ. ಇದನ್ನು ದಯವಿಟ್ಟು ಎಲ್ಲರೂ ತುರ್ತಾಗಿ ಮಾಡಿ. ಯಾರು ಮಾಹಿತಿ ಹಕ್ಕು ಕಾರ್ಯಕರ್ತರಿದ್ದೀವಿ ನಾವು ತಕ್ಷಣವೇ ಇದರಲ್ಲಿ ತುರ್ತು ಜಾಗೃತರಾಗಬೇಕಾದಂಥ ಅವಶ್ಯಕತೆ ಇದೆ. ದಯವಿಟ್ಟು ತಾವೆಲ್ಲ ಈ ಒಂದು ಹೋರಾಟದ ಒಂದು ಮುಂಚೂಣಿಯಲ್ಲಿ ನಿಂತ್ಕೋಬೇಕು ಅಂತ ನಾನು ದಯವಿಟ್ಟು ಮನವಿ ಮಾಡ್ಕೋತಾ ಇದ್ದೇನೆ.